ಬಿದರಹಳ್ಳಿ ಶ್ರೀನಿವಾಸ ತೀರ್ಥರು ಅಂತ ಯಾದವಾರ್ಯರ ಶಿಷ್ಯರು, ಅವರ ವಂಶದಲ್ಲೇ ಬಂದವರು ಬಿದರಹಳ್ಳಿ ಶ್ರೀನಿವಾಸ ತೀರ್ಥರು. ರಾಯರಿಂದ ಅನುಗ್ರಹವನ್ನು ಪಡೆದವರು. ಒಂದು ಟೈಮ್ ಚಾತುರ್ಮಾಸ್ಯ ಕಾಲಕ್ಕೆ ಇವರು ಶ್ರೀನಿವಾಸಾಚಾರ್ಯರು ಬಿದರಹಳ್ಳಿಯಿಂದ ಹೋಗಿದ್ರಂತೆ, ಎಲ್ಲಿ ಮಂತ್ರಾಲಯಕ್ಕೆ ಹೋಗಿದ್ರಂತೆ. ಚಾತುರ್ಮಾಸ್ಯಕ್ಕೆ ಹೋದಾಗ ಅದು ರಾಘವೇಂದ್ರ ವಿಜಯದಲ್ಲಿ ರೆಕಾರ್ಡ್ ಆಗಿದೆ. ಹೋದಾಗ ಇವರು ಅಲ್ಲಿ ಚಾತುರ್ಮಾಸ್ಯ ಅಲ್ಲ, ಇವರಿಗೆ ಸಾಸಿವೆ ಬರೋದಿಲ್ಲ. ಮಂತ್ರಾಲಯ ಮಠದಲ್ಲಿ ಸಾಸಿವೆ ಬರ್ತದೆ. ಇವರೇನು ಮಾಡಿಬಿಟ್ರು, ನಮಗೆ ಸಾಸಿವೆ ಬರೋದಿಲ್ಲ ಅಂತ ಹೇಳಿ ಇವರು ಹಾಗೆ ಬಂದುಬಿಟ್ರು. ಸಾಸಿವೆ ತಗೊಳ್ಳಿಲ್ಲ. ಸಾಸಿವೆ ಇದ್ದ ಸಾರು ಕಟ್ಸಾರಂತಾರೆ, ಅದನ್ನು ತಗೊಳ್ಳಿಲ್ಲ. ಆಮೇಲೆ ರಾಯರು ಕೊಟ್ಟರು, ಮಂತ್ರಾಕ್ಷತೆ ಕೊಟ್ಟರು. ಮಂತ್ರಾಕ್ಷತೆ ಹಿಡ್ಕೊಂಡು ಬಂದರು. ಯಾದವಾರ್ಯರು ಕೇಳಿದರು, ರಾಯರು ಮಂತ್ರಾಕ್ಷತೆ ಕೊಡಿ ಅಂತ ಕೇಳಿದರೆ ಏನಾಯಿತು, ಆ ಮಂತ್ರಾಕ್ಷತೆ ಕೊಡ್ಲಿಕ್ಕೆ ಹೋಗ್ತಾರೆ, ಕಪ್ಪಾಗ್ಬಿಟ್ಟಿತ್ತು ಮಂತ್ರಾಕ್ಷತೆ. ಕೆಂಪಿರಬೇಕು ಬೇಡ ಮಂತ್ರಾಕ್ಷತೆ. ಅದು ಯಾದವಾರ್ಯರಿಗೆ ಕೊಡುವಾಗ ಆ ಇಡೀ ಮಂತ್ರಾಕ್ಷತೆ ಕಪ್ಪಾಗಿಬಿಟ್ಟಿತ್ತು. ಆವಾಗ ಯಾದವಾರ್ಯರು ಶ್ರೀನಿವಾಸರಿ ಆಚಾರ್ಯ ಹೇಳಿದರು, ನೀವು ಮಂತ್ರಾಲಯಕ್ಕೆ ಹೋದಾಗ ನೀವು ಅಲ್ಲಿಯ ಏನು ಒಂದು ನಿಯಮಗಳಿವೆ ಅದನ್ನು ಫಾಲೋ ಮಾಡಿಲ್ಲ, ಆ ಪದ್ಧತಿ ಅನುಸರಿಸಬೇಕಾಗಿತ್ತು. ಯಾವ ಕ್ಷೇತ್ರದ ಪದ್ಧತಿಯನ್ನು ಪದ್ಧತಿ ಇರ್ತದೆ ಅದನ್ನು ತಿಳ್ಕೊಂಡು ನಾವು ಅನುಸರಿಸಬೇಕು. ನಿಮ್ಮ ಮಂತ್ರಾಲಯಕ್ಕೆ ಹೋದಾಗ ಅದನ್ನು ಫಾಲೋ ಮಾಡದೇ ಇದ್ದದ್ದರಿಂದ ಹಿಂಗಾಗಿದೆ, ನೀವು ಮತ್ತೆ ಮಂತ್ರಾಲಯಕ್ಕೆ ಹೋಗಿ ಅಂದ್ರಂತೆ ಯಾದವಾರ್ಯ. ಮತ್ತೆ ಮಂತ್ರಾಲಯಕ್ಕೆ ಬಂದರು ಪಾಪ ಇವರು, ಯಾರೋ ಬಿದರಹಳ್ಳಿ ಶ್ರೀನಿವಾಸಾಚಾರ್ಯ ಪುನಃ ಮಂತ್ರಾಲಯಕ್ಕೆ ಬಂದರು. ಬಂದೇನು ಮಾಡಿದರು, ಚಾತುರ್ಮಾಸ್ಯನೇ ಇತ್ತು. ಮತ್ತೆ ಬಂದಾಗ ಅದು ಯಾವುದು ಇದೇ ವ್ರತನೇ ಇತ್ತು, ಶಾಖಾವ್ರತ ಅಂತಾರಲ್ಲ, ಇದೇ ವ್ರತ ಇತ್ತು. ಅಲ್ಲಿ ಬಂದರು. ಬಂದು ರಾಯರ ರಾಯರ ದರ್ಶನ ಮಾಡಿದರು. ರಾಯರು ಸಂತೋಷಪಟ್ಟರು. ಬಿದರಹಳ್ಳಿ ಶ್ರೀನಿವಾಸಾಚಾರ್ಯರು ಮಾಡಿದ ಎಲ್ಲ ಗ್ರಂಥಗಳನ್ನು ನೋಡಿದರು, ತುಂಬ ಸಂತೋಷಪಟ್ಟರು. ಒಂದು ತೀರ್ಥ ಪದವಿಯನ್ನೂ ಕೊಟ್ಟರು. ಕೊಟ್ಟ ಮೇಲೆ ಭಕ್ತಿಯಿಂದ ಶ್ರದ್ಧೆಯಿಂದ ಮಂತ್ರಾಲಯದಲ್ಲಿ ಇವರು ಕುಳಿತು ರಾಯರು ನೈವೇದ್ಯ ಮಾಡಿದ ಪ್ರಸಾದವನ್ನು ಸಾಸಿವೆ ಹಾಕಿದ ಕಟ್ಟು ಸಾರನ್ನೇ ಅದನ್ನು ಭುಂಜನೆ ಭುಂಜಿಸಿ ರಾಯರು ಕೊಟ್ಟ ಮಂತ್ರಾಕ್ಷತೆಯನ್ನು ತಗೊಂಡು ಬಂದರು. ಯಾದವಾರ್ಯರ ಹತ್ರ ಕೆಂಪಾಗಿತ್ತು ಮಂತ್ರಾಕ್ಷತೆ. ಅಂದರೆ ಇದನ್ನು ನಾವೇನು ತಿಳ್ಕೊಳ್ಬೇಕು, ಇದರಿಂದ ನಾವೇನು ಅರ್ಥ ಮಾಡ್ಕೊಳ್ಬೇಕು ಅಂದರೆ, ಯಾವುದೇ ಕ್ಷೇತ್ರಕ್ಕೆ ಹೋದಾಗ ಅಲ್ಲಿ ಏನು ರೂಲ್ಸ್ ರೆಗ್ಯುಲೇಷನ್ಸ್ ಇರ್ತದೆ ಅದನ್ನು ನಾವು ಫಾಲೋ ಮಾಡಬೇಕು. ಅದು ಬಿಟ್ಟು ವಿರುದ್ಧವಾಗಿ ಮಾಡಿದರೆ ಏನಾಗ್ತದೆ, ಎಲ್ಲೋ ಒಂದು ಕಡೆ ಚ್ಯುತಿಗೆ ಕಾರಣ ಆಗ್ತದೆ. ಇದನ್ನು ದೊಡ್ಡವರೇ ತೋರಿಸಿದ್ದಾರೆ. ಬಿದರಹಳ್ಳಿ ಆಚಾರ್ಯರಂಥವರೇ, ಬಿದರಹಳ್ಳಿ ಶ್ರೀನಿವಾಸಾಚಾರ್ಯರು ರಾಯರ ಅನುಗ್ರಹದಿಂದ ಏನಾಗಿ ಪ್ರಸಿದ್ಧರಾಗಿಬಿಟ್ರು, ಶ್ರೀನಿವಾಸ ತೀರ್ಥರು ಅಂತ ಪ್ರಸಿದ್ಧರಾಗಿಬಿಟ್ರು. ಅಂತಹ ಮಹಾಮಹಿಮರು. ಹೀಗೆ ರಾಯರ ಅನುಗ್ರಹವನ್ನು ಪಡೆದವರು.